ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ದುರದೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚಾಪಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರೂ ಯತಿಗಳ ಮೃತ್ತಿಕಾ brundavana, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ನೋಡಿ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರನ್ನು ಪ್ರತಿಯೊಬ್ಬರು ರಾಯರ ಹೇಗೆ ಹೊಲಿತಾರೆ, ರಾಯರ ಪೂಜೆಯನ್ನು ಮಾಡಿದರೆ ಏನು ಅನುಕೂಲ ಆಗತಕ್ಕಂಥ ಭಾಗ್ಯ ಇರುತ್ತೆ ಅಂತಕ್ಕಂಥದ್ದು ಪ್ರಶ್ನೆ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀ ಮಧ್ವಮದ ದುಗ್ಧಾಪ್ತಿ ಚಂದ್ರ ಅವತು ಮಾಂ ಸದಾ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಲಿತಾರೆ. ಅವರು ಹೇಗೆ ಒಲಿತಾರೆ ಅಂತೇಳಿದ್ರೆ, ಅವರ ಹಿಂದಿನ ಜನ್ಮದಲ್ಲಿ ವಿಶೇಷವಾಗಿ ಶಂಕುಕರ್ಣನಾಗಿದ್ದರು. ತದನಂತರ ಪ್ರಹ್ಲಾದ ರಾಜರಾದರು. ಆ ಶಂಕುಕರ್ಣ ಆದಾಗ ಬ್ರಹ್ಮದೇವರಿಗೆ ವಿಶೇಷವಾಗಿ ಆ ಬ್ರಹ್ಮದೇವರ ಅನುಗ್ರಹದಿಂದ ತುಳಸಿಯನ್ನು ಬಿಡಿಸ್ಕೊಂಡೋಗಿ ಕೊಡ್ತಕ್ಕಂಥವರಾಗಿದ್ದರು. ತದನಂತರ ಪ್ರಹ್ಲಾದ ರಾಜರಾದಾಗ ನರಸಿಂಹದೇವರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು ಅವರಿಗೆ, ಬಾಲ್ಮೀಕರಾದರು. ತದನಂತರ ವ್ಯಾಸರಾಜರಾದರು. ವ್ಯಾಸರಾಜರಾದಾಗ ಸಾಕ್ಷಾತ್ ಮುಖ್ಯ ಪ್ರಾಣದೇವರು ಅನುಗ್ರಹವನ್ನು ಮಾಡಿದ್ದಾರೆ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ತಿರ್ಗಾ ಅವತಾರವನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳು, ರಾಘವೇಂದ್ರ ಅಂತ ವೆಂಕಟನಾಥ ಅಂತ ಹೆಸರು, ರಾಘವೇಂದ್ರ ಅಂತ ಹೆಸರು ಬಂತು. ಆಗ ಸಾಕ್ಷಾತ್ ವಾಯುದೇವರು, ಸರಸ್ವತೀ ದೇವಿ ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಪ್ರತಿಯೊಬ್ಬರನ್ನು ಮೆರೆಸ್ತಾ ಇದ್ದಾರೆ. ಯಾರು? ಎಲ್ಲ ಯತಿವರಣ್ಯರು, ದೇವಾನುದೇವತೆಗಳು ಪ್ರತಿಯೊಬ್ಬರನ್ನು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನು ಕಲಿಯುಗದಲ್ಲಿ ಅವರನ್ನು ಮೆರೆಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಪ್ರತಿದಿನ ಪೂಜೆಯನ್ನು ಮಾಡಿ, ಪ್ರತಿದಿನ ಜಪವನ್ನು ಮಾಡಿ, ಧ್ಯಾನವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಮಾಡ್ತಕ್ಕಂಥ ಭಾಗ್ಯವನ್ನು ಕೊಡೋ ಅಂತ ಕೇಳಿದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲವನ್ನು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ನಮಗೆ ಯಾವ ಯಾವ ರೀತಿಯಲ್ಲಿ ಕಾಯಿಲೆ ಆಗಿರ್ಬೋದು, ಬೇರೆ ಬೇರೆ ರುಜಿನ ರೋಗಗಳಿರ್ಬೋದು, ಯಾವುದೇ ಬೇರೆ ಸಮಸ್ಯೆಗಳಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳಿದ್ರೂ ರಾಯರ ಅನುಗ್ರಹದಿಂದಲೇ ನಮಗೆ ವಿಶೇಷವಾಗಿ ಮಾಡತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಅವರು ಕಾಮಧೇನು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಕಾಮಧೇನು ಅಂದರೆ ಹಸು. ಹಸು ಯಾವ ರೀತಿಯಾಗಿ ಹುಲ್ಲನ್ನು ತಿಂದು, ಬೇರೆ ಬೇರೆ ಸೊಪ್ಪನ್ನು ತಿಂದು, ಎಲ್ಲವನ್ನು ತಿಂದು, ಆ ತಿಂದು ಹೇಗೆ ಹಾಲನ್ನು ಕೊಡುತ್ತೋ ಅದೇ ರೀತಿಯಾಗಿ ನಮ್ಮ ಗುರುಗಳು, ನಮ್ಮ ನಿಮ್ಮ ಗುರುಗಳು ಎಲ್ಲ ಕೆಟ್ಟಗಳನ್ನು ಕೆಟ್ಟ ಗುಣಗಳನ್ನು ತೆಗೆದುಕೊಂಡು ಒಳ್ಳೆ ಗುಣಗಳನ್ನು ಕೊಡ್ತಕ್ಕಂಥವರಾಗ್ತಾರೆ, ಒಳ್ಳೆ ಸಂಸ್ಕಾರವನ್ನು ಕೊಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ರಾಯರನ್ನು ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಗೆ ದಂಡ ಮುಕುತಿ. ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಆ ನರಸಿಂಹದೇವರ ಅವತಾರದಲ್ಲಿ ಆ ನರಸಿಂಹದೇವರಿಗೆ ಹೇಳಿದ್ರಂತೆ, ಕಲಿಯುಗದಲ್ಲಿ ನೀನು ಮೆರೆಸ್ತೀನಿ ಹೋಗೋ ಅಂದಾಗ ಕಲಿಯುಗದಲ್ಲಿ ಈಗಲೂ ಪ್ರಹ್ಲಾದರಾಜರನ್ನು ಮೆರವಣಿಗೆಯಲ್ಲಿ ಪ್ರಹ್ಲಾದರಾಜರನ್ನಾಗಿ ಮೆರವಣಿಗೆಯನ್ನು ಮಾಡಿ Rayaru ಸನ್ಯಾಸಿಗಳವರು ಅವರ ಬೃಂದಾವನದಲ್ಲಿರ್ತಾರೆ. ಅವರನ್ನು ವಿಶೇಷವಾಗಿ ಆ ರಾಜರಾಗಿ ಮೆರೆಸಿ ಅವರು ಎಲ್ಲರನ್ನೂ ಉದ್ಧಾರವನ್ನು ಮಾಡ್ತಕ್ಕಂಥವ್ರಾಗ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಆ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು ಯಾರು ನೆನೀತಾರೆ, ಯಾರು ಸ್ಮರಣೆಯನ್ನು ಮಾಡ್ತಾರೆ, ಅವರೆಲ್ಲರನ್ನು ಮೋಕ್ಷಕ್ಕೆ ಕರ್ತಕ್ಕಂಥ ಹೋಗ್ತಕ್ಕಂಥ ಭಾಗ್ಯ ಇರತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಗುರುಗಳನ್ನು ಪ್ರತಿದಿನ ಜಪ ಅಂದರೆ, ಜಪ ಅಂದರೆ ಏನು? ಓಂ ಶ್ರೀ ರಾಘವೇಂದ್ರಾಯ ನಮಃ ತುಳಸಿ ಮಣಿಯನ್ನು ಇಟ್ಕೊಂಡು ಜಪವನ್ನು ಮಾಡಬೇಕಂತ ನೂರ ಎಂಟು ಸಲ ಜಪವನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವು ಯಾವ ಯಾವ ರೀತಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಅಂದ್ಕೊಂಡು ನೀವು ಒಂದು ಕೆಲಸವನ್ನು ಮಾಡ್ತೀರೋ ಆ ಕೆಲಸದಲ್ಲಿ ವಿಶೇಷವಾಗಿ ನಮ್ಮ ಗುರುಗಳು, ನಮ್ಮ ನಿಮ್ಮ ಗುರುಗಳು ಬಂದು ನಿಮ್ಮಲ್ಲಿ ನಿಂತು ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಮತ್ತು ಧ್ಯಾನ, ಧ್ಯಾನದಿಂದ ಮನಸ್ಸಿನಲ್ಲಿ ಧ್ಯಾನವನ್ನು ಮಾಡಬೇಕಂತ ಕೂತ್ಕೊಂಡ್ಬಿಟ್ಟು ಧ್ಯಾನದಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಈ ಧ್ಯಾನದಿಂದ ನೂರ ಎಂಟು, ಸಾವಿರದ ಎಂಟು, ನಲವತ್ತೆಂಟು, ನಿಮಗೆ ಯಥಾಶಕ್ತಿ, ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಧ್ಯಾನವನ್ನು ಮಾಡಿದಾಗ ಆ ಧ್ಯಾನದಿಂದ ನಮ್ಮ ಗುರುಗಳು, ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಸ್ವಪ್ನದಲ್ಲಿ ಬಂದು ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಮತ್ತು ಬೇರೆ ಬೇರೆ ಯಾವುದೇ ಒಂದು ಕರ್ಮಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಬೇರೆ ಬೇರೆ ಕಾಯಿಲೆಗಳಾಗಿರ್ಬೋದು, ರುಜಿನ ರೋಗಗಳು ಇರ್ತಕ್ಕಂಥವಾಗಿರ್ಬೋದು. ಏನು ಭಗವಂತ ಏನು ಕೊಟ್ಟಿದ್ದಾನೆ ನಮಗೆ? ಒಳ್ಳೆ ಬಾಯಿ ಕೊಟ್ಟಿದ್ದಾನೆ, ಒಳ್ಳೆ ಜ್ಞಾನ ಕೊಟ್ಟಿದ್ದಾನೆ, ಒಳ್ಳೆ ತಲೆ ಕೊಟ್ಟಿದ್ದಾನೆ, ಒಳ್ಳೆ ಕಣ್ಣನ್ನು ಕೊಟ್ಟಿದ್ದಾನೆ, ಒಳ್ಳೆ ಮೂಗು, ಇಂಥವೆಲ್ಲ ಭಗವಂತ ಕೊಟ್ಟಿರ್ತಕ್ಕಂಥ ಆಸ್ತಿ ನಮಗಿದು. ಆ ಆಸ್ತಿ ಕೊಟ್ಟಾಗ ಭಗವಂತನ ಸ್ಮರಣೆಯನ್ನು ಮಾಡಿದಾಗ, ಆ ಗುರುಗಳ ಸ್ಮರಣೆಯನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಏನೇ ಕಷ್ಟಗಳಿದ್ರೂ ಏನೇ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಪ್ರತಿದಿನ ಪ್ರತಿಯೊಬ್ಬರೂ ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ಧ್ಯಾನವನ್ನು ಮಾಡಿ, ಜಪವನ್ನು ಮಾಡಿ, ಹೆಂಗಸು ಆಗ ಹೆಣ್ಣು ಮಕ್ಕಳು ಆಗ್ಬೋದು, ಗಂಡು ಮಕ್ಕಳು ಆಗ್ಬೋದು, ಮಾಡಿ ಈ ಜಪವನ್ನು ಮಾಡಿ ರಾಯರ ಒಂದು ಒಲಿಸ್ಕೊಳಕ್ಕೋಸ್ಕರವಾಗಿ ಇವೆಲ್ಲವನ್ನು ಮಾಡಿದಾಗ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಿಂದ ಆ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಆ ಗುರುಗಳ ವಿಶೇಷವಾಗಿರ್ತಕ್ಕಂಥ ಒಂದೊಂದು ಒಂದು ಸಂಸ್ಕಾರವನ್ನು ಯಾರು ಮಾಡ್ತೀರಾ, ಎಲ್ಲವೂ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ಅಂದರೆ ವೆಂಕಣ್ಣ ಅಂತ ಒಬ್ಬ ಇದ್ದ, ಅವನಿಗೆ ವಿದ್ಯವೇ ಇಲ್ಲ. ರಾಘವೇಂದ್ರ ಸ್ವಾಮಿಗಳು ಸಂಚಾರಕ್ಕೆ ಬಂದರು. ಸಂಚಾರಕ್ಕೆ ಬಂದಾಗ ರಾಘವೇಂದ್ರ ಸ್ವಾಮಿಗಳಿಗೆ ಅವರು ವಿಶೇಷವಾಗಿ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿದ. ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿ, ಗುರುಗಳೇ ನಿಮ್ಮ ಅನುಗ್ರಹ ನಮಗಾಗಬೇಕು ಅಂತಂದ. ಅವನು ಹಸುವನ್ನು ಮೇಯಿಸ್ತಾ ಇದ್ದ. ಹಸು ಮೇಯಿಸ್ತಕ್ಕಂಥ ಒಂದು ವೆಂಕಣ್ಣ ವಿಶೇಷವಾಗಿ ಗುರುಗಳು ಬಂದಾಗ ನಮಸ್ಕಾರವನ್ನು ಮಾಡಿ ಫಲಮಂತ್ರಾಕ್ಷತೆಯನ್ನು ಇಸ್ಕೊಂಡ ಅವನು. ಫಲ ಅಂದರೆ ಮಂತ್ರಾಕ್ಷತೆ. ಆ ಮಂತ್ರಾಕ್ಷತೆ ಇಸ್ಕೊಂಡು ಗುರುಗಳು ಬಂದಿದ್ದಾರೆ, ಗುರುಗಳೇ ನಮ್ಗೆ ಉದ್ಧಾರವನ್ನು ಮಾಡಿ ಅಂತೇಳಿ ಹಸು ಮೇಯಿಸ್ತಾ ಇದ್ದಾನೆ. ಒಬ್ಬ ಮುಸ್ಲಿಮ್ಸ್ ರಾಜ, ಆಗಿನ ಕಾಲದಲ್ಲಿ ರಾಜ ಇದ್ದ. ಆ ರಾಜ ಅವನಿಗೆ ಕನ್ನಡದಲ್ಲಿ ಬರೆದಿದ್ರು, ಅವನಿಗೇನೂ ಗೊತ್ತಾಗಿಲ್ಲ. ಅವನು ಸಂಜೆ ಬರ್ತಾ ಇದ್ದಾನೆ, ಎಲ್ಲ ಊರಿನ ಊರಿಗೆ ಬರ್ತಾ ಇದ್ದಾನೆ, ಕುದುರೆ ಮೇಲೆ ಬರ್ತಾ ಇದ್ದಾನೆ. ಆಗ ಏನು ಬಂದಿದೆ ನೋಡೋಣ, ನಿಲ್ಲಿಸು ಅಂತಂದೆ. ಆಗ ಒಬ್ಬ ಬ್ರಾಹ್ಮಣ ನಿಂತಿಯಾನೆ. ಯಾರು? ಅವನೇ ವೆಂಕಣ್ಣ. ಹಸು ಮೇಯಿಸ್ತಾ ಇದ್ದಾನೆ. ಹಸು ಮೇಯಿಸ್ತಾ ಇದ್ದಾಗ ಕೇಳಿದ್ರಂತೆ, ಏ ಬೊಮ್ಮನ್ ಬಾ ಇಲ್ಲಿ ಅಂದಂತೆ. ಅವನು ಗೊತ್ತಾಗಿಲ್ಲ, ಯಾರಿದು, ಏನು ಮಾಡ್ತಾ ಇದ್ದಾರೆ, ಏನಿದು ಗೊತ್ತೇ ಆಗ್ತಾಯಿಲ್ಲ ಅವನಿಗೆ. ಆ ರಾಜನ ಹೊಡೆದು ಬಿಡ್ತಾನೋ ಏನೋ, ಏನು ಮಾಡ್ತಾನೋ ಏನೋ, ಆ ವೆಂಕಣ್ಣನಿಗೆ ಭಯ. ಆಗ ಕೇಳಿದಂತೆ, ಈಗ ಇದೇನೋ ಕಾಗದ ಬಂದಿದೆ, ಆ ಕಾಗದವನ್ನು ಓದು ಅಂದಂತೆ.
ತಾಳೆಗರಿಯಲ್ಲಿ ಬರೆದಿರ್ತಕ್ಕಂಥ, ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಓದು ಅಂದಾಗ ಅವನಿಗೆ ವಿದ್ಯೆನೇ ಇಲ್ಲ ವೆಂಕಣ್ಣನಿಗೆ. ಆ ವೆಂಕಣ್ಣನಿಗೆ ವಿದ್ಯೆ ಇಲ್ಲದೆ ಇರ್ತಕ್ಕಂಥದ್ದು ಆಗಿದ್ದಾಗ ನೀನು ಓದ್ತೀಯೋ ಇಲ್ಲೋ ಅಂದಂತೆ. ಗುರುಗಳೇ ನನಗೆ ಬರಲ್ಲಪ್ಪ ರಾಜ, ನನಗೇನು ಕನ್ನಡ ಬರಲ್ಲಪ್ಪ ಅಂದಂತೆ. ಚಾಟಿ ಏಟು ಹೊಡಿತೀನಿ ಅಂದಂತೆ. ಆಗ ಗುರುಗಳು ಕೊಟ್ಟಿರ್ತಕ್ಕಂಥ, ಗುರುಗಳಿಗೆ ನಮಸ್ಕಾರವನ್ನು ಮಾಡಿದ್ನಲ್ಲ, ಅವರು ಮ ಕೊಟ್ಟಿರ್ತಕ್ಕಂಥ ಮಂತ್ರಾಕ್ಷತೆ ಇತ್ತಲ್ಲ, ಆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೊಂಡಂತೆ ವೆಂಕಣ್ಣ. ತಲೆ ಮೇಲೆ ಹಾಕೊಂಡು ಗುರುಗಳೇ ರಾಯರೇ ಅಂದಂತೆ. ಏನಾಯಿತು? ಪಟ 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 ಅಂತ ಓದ್ತಾ ಇದ್ದಾನಂತೆ. ಯಾರು ಕೊಟ್ಟಿದ್ದು? ನಮ್ಮ ಗುರುಗಳು, ನಮ್ಮ ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಒಳ್ಳೆ ವಿದ್ಯೆಯನ್ನು ಕೊಟ್ಟರು. ಅದೇ ರೀತಿಯಾಗಿ ರಾಯರ ಹೆಸರು ಹೇಳಿದ್ರೆ ಸಾಕಂತೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳು ಹೋಗ್ತಕ್ಕಂಥ ಭಾಗ್ಯ ಇರುತ್ತದೆ. ಅದಕ್ಕೋಸ್ಕರವಾಗಿ ರಾಯರನ್ನು ಪ್ರತಿಯೊಬ್ಬರು ಜಪದಿಂದ ಧ್ಯಾನದಿಂದ ರಾಯರನ್ನು ಒಲಿಸಿಕೊಳ್ಳಬಹುದು. ಇದೇ ರೀತಿಯಾಗಿ ನಿಮ್ಮಲ್ಲಿ ಏನೇ ಏನು ರೋಗಗಳಿದ್ದರೂ, ರುಜಿನ ರೋಗಗಳಾಗಿರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಾಗಿರ್ಬೋದು, ಏನೇ ತೊಂದರೆಗಳಿದ್ದರೂ ಆ ವೆಂಕಣ್ಣನಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಕ್ಕಂಥವರಾಗಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಅಂದರೆ ನಿಮ್ಗೆ ಯಾಕ್ರಿ ಅನುಗ್ರಹ ಮಾಡಲ್ಲ? ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಇಂಥ ರಾಯರ ಹೆಸರು ಹೇಳ್ತೀರಾ, ವೆಂಕಣ್ಣ ಅಂತೀರಾ, ವೆಂಕಟನಾಥ ಅಂತೀರಾ, ಗುರುಗಳೇ ಅಂತೀರಾ, ಆ Rayaru ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡಿ ಅವರಿಗೆಲ್ಲರಿಗೂ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಹ ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು, ಭಾಗ್ಯವನ್ನು ಕೊಟ್ಟು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪ್ರತಿಯೊಬ್ಬರೂ ರಾಘವೇಂದ್ರ ಸ್ವಾಮಿಗಳಿಗೆ ಧ್ಯಾನದಿಂದ ರಾಯರನ್ನು ಒಲಿಸಿಕೊಳ್ಳಬಹುದು. ಧ್ಯಾನ, ತಪಸ್ಸು, ರಾಘವೇಂದ್ರ ರಾಘವೇಂದ್ರ ಅಂದರೆ ಸಾಕು, ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय ನಮಃ.